ಎಲ್ಲ ಎಷ್ಟೇ ಬಿಡ್ಸೋದು ಇವಾಗ. ಎಲ್ಲ ಪರವಾಗಿಲ್ಲ, ನಡಿ ನಡಿ. ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಲಾಗ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನೀವು ನೋಡ್ತಿದ್ರ HN Kannada vlogs. ಏನು ಗೊತ್ತಾ, ನಮ್ಮಮ್ಮ ಓಂ ಶಕ್ತಿ ಮಾಲೆ ಹಾಕ್ಸ್ಕೊಂಡಿದ್ದಾರೆ. ಇಲ್ಲಿನ ಸಂಪ್ರದಾಯ ಹೇಗೆ ಅಂದರೆ, ಮಾಲೆ ಹಾಕ್ಸ್ಕೊಂಡಿರೋರು ಮಾಲೆ ಹಾಕ್ಸ್ಕೊಂಡಿರೋರನ್ನ ಅವ್ರ ಮನೆಗೆ ಊಟಕ್ಕೆ ಅಥವಾ ಹೊಸನೆ ಕುಂಕುಮಕ್ಕೆ ಅಂತ ಕರೀತಾರೆ. ಹಾಗಾಗಿ ನಮ್ಮಮ್ಮ ಹೋಗಿದ್ದಾರೆ, ಒಬ್ಬರೇ ಹೋಗಿದ್ದಾರೆ. ಹೋಗ್ಬೇಕಾದ್ರೆ ಬರಬೇಕಾದ್ರೆ ಮೇ ಬಿ 25 ಜನ ಬರ್ಬೋದು ಅವ್ರ ಜೊತೆ. ಅವ್ರಿಗೆಲ್ಲ ಚಿಕ್ಕದಾಗಿ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಬರೋದು ಮಧ್ಯಾಹ್ನ 2 ಗಂಟೆ ಆಗ್ಬೋದು. ಅಲ್ಲಿ ತನಕ ಬೇರೆ ಆಪ್ಷನ್ ಇಲ್ಲ, ವೆಯ್ಟ್ ಮಾಡಬೇಕು. ಅವ್ರು ಬಂದಮೇಲೆ ಈ ಥರ ಮಾತಾಡಿಕೊಂಡು ಲಾಗ್ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಸಾಧ್ಯ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಮಾಡೋಕ್ಕೋಗಲ್ಲ. ಓಕೆ, ಇನ್ನೊಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ರು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಅವ್ರು ಬಂದಮೇಲೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಸ್ನೇಹಿತರೆ, ಈಗ ಓಂ ಶಕ್ತಿ ಟೀಮ್ ಎಲ್ಲರೂ ಬಂದಿದ್ದಾರೆ. ಮಧ್ಯಾಹ್ನ 2 ಗಂಟೆ ಬರಬೇಕು ಅನ್ಕೊಂಡ್ರೆ 4 ಗಂಟೆ ಬಂದಿದ್ದಾರೆ.
ಅವಳಿಗೂ ಹಾಕ್ಬಿಟ್ಟಿದ್ದೀರಿ ಟವನ.
ಏಕಪ್ಪ ಪೂಜೆ ಮಾಡ್ಕೊಂಡು.
ಓಂ ಓಂ ಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ.
ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಮಧುರೆ ಮೀನಾಕ್ಷಿಯೇ, ಮಧುರೆ ಮೀನಾಕ್ಷಿಯೇ, ಮಧುರೆ ಮೀನಾಕ್ಷಿಯೇ, ಕಂಚಿ ಕಾಮಾಕ್ಷಿಯೇ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ. ಕಟ್ಟಂ ಕಟ್ಟಿ ಇಡುಮುಡಿ ಕಟ್ಟಿ, ಕಟ್ಟಂ ಕಟ್ಟಿ ಇಡುಮುಡಿ ಕಟ್ಟಿ, ಇಡುಮುಡಿ ಕಟ್ಟಿ ಕಟ್ಟಂ ಕಟ್ಟಿ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ. ಯಾರ ಮಕ್ಕಳು? ಅಮ್ಮನ ಮಕ್ಕಳು. ಯಾರ ಮಕ್ಕಳು? ಅಮ್ಮನ ಮಕ್ಕಳು.
ಎಲ್ಲ ಒಂದ್ ಕಡೆ.
ಅಲ್ಲಿ ನೋಡು ಓಂ ಶಕ್ತಿ. ಇಲ್ಲಿ ನೋಡು ಓಂ ಶಕ್ತಿ. ಅಲ್ಲಿ ನೋಡು ಓಂ ಶಕ್ತಿ. ಇಲ್ಲಿ ನೋಡು ಓಂ ಶಕ್ತಿ. ಇಲ್ಲಿ ನೋಡಿ ಓಂ ಶಕ್ತಿ. ಇಲ್ಲಿ ನೋಡು ಓಂ ಶಕ್ತಿ. ಮುಂದೆ ನೋಡು ಓಂ ಶಕ್ತಿ. ಮುಂದೆ ನೋಡು ಓಂ ಶಕ್ತಿ. ಮುಂದೆ ನೋಡು ಓಂ ಶಕ್ತಿ. ಹಿಂದೆ ನೋಡು ಓಂ ಶಕ್ತಿ. ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ.
ಈಗ ಎಲ್ಲ ಎಸ್ಟಿ ಹೋಗ್ಬಿಟ್ಟು ಸರ್ ಆಗೋದು ಇವಾಗ ಎಲ್ಲ. ಪರವಾಗಿಲ್ಲ, ನಡಿ ನಡಿ. ನಮಗೆ ಸವಿತಾ ಶಕ್ತಿ, ಈ ವೀಣಕ್ಕ ಶಕ್ತಿ, ಈ ವಾಂಟಿ ಶಕ್ತಿ, ಈ ವಾಂಟಿ ಶಕ್ತಿ ಅಷ್ಟೇ ಗೊತ್ತಿಲ್ಲ.
ಎಲ್ಲರಿಗೂ ಕೊಡಿ ಸ್ವಾಮಿ.
ಅವ್ರಿಗೆ ಸಾಕು ಅದು ಎಟ್ಕಲ್ ತಗೊಂಡು.
ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ.
ನಿಮ್ಮ ಅತ್ತೆ ತೆಗಿ, ನಿಮ್ಮ ಅತ್ತೆ. ಈ ಕಡೆ ಇಡಿ, ಈ ಕಡೆ, ಈ ಕಡೆ.
ನಾವ್ ಯಾರಿದ್ದಾರೆ?
ಮುಂದೆ ಕೊಂಡೋಗಿ.
ಓಡಾಡಿ ಬಂದಳಮ್ಮ. ಓಡಾಡಿ ಬಂದಳಮ್ಮ. ಒಲಿದು ಬಾ ಶಕ್ತಿಯೇ, ಒಲಿದು ಬಾ ಶಕ್ತಿಯೇ, ಒಲಿದು ಬಾ ಶಕ್ತಿಯೇ, ಒಲಿದು ಬಾ ಶಕ್ತಿಯೇ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ ಓಂ ಶಕ್ತಿ, ಪರಾಶಕ್ತಿ ಓಂ ಶಕ್ತಿ. ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಗಂಧದ ಬಟ್ಟು ಓಂ ಶಕ್ತಿ ತಾಯಿಗೆ, ಗಂಧದ ಬಟ್ಟು. ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ ಓಂ ಶಕ್ತಿ, ಪರಾಶಕ್ತಿ ಓಂ ಶಕ್ತಿ. ಕಂಚಿ ಕಾಮಾಕ್ಷಿಯೇ, ಮಧುರೆ ಮೀನಾಕ್ಷಿಯೇ, ಕಂಚಿ ಕಾಮಾಕ್ಷಿಯೇ, ಮಧುರೆ ಮೀನಾಕ್ಷಿಯೇ, ಮಧುರೆ ಮೀನಾಕ್ಷಿಯೇ, ಕಂಚಿ ಕಾಮಾಕ್ಷಿಯೇ, ಮಧುರೆ ಮೀನಾಕ್ಷಿಯೇ, ಕಂಚಿ ಕಾಮಾಕ್ಷಿಯೇ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ. ಇಲ್ಲಿ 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 ಚಿನ್ನ.
<laughs>
ಅನ್ನ ಬೇಕಾ? ತರ್ಲಾ?
ದೇವ್ರ ಕಣ್ ಕಿತ್ಕೊಳ್ಳುತ್ತೆ ಇರು ನಿಂಗೆ.
ನೀವು ಯಾಕೆ ಬೇಕಾ ಕುತ್ಕೊಂಡ್ರಿ?
ಬೇರೆ ಬೇರೆ.
ಅಮ್ಮ, ರೈಸ್ ಈ ಕಡೆ.
ರೈಸ್.
ಇವ್ಳಿಗೊಂಚೂರು ಹಾಕ್ಬಿಡ್ರಿ, ಅವಳು ಕಾಯ್ತಾಳೆ.
ರೈಸ್.
ಇಲ್ಲ, ಇಲ್ಲಿ ಟೀ ಕುಕ್ಕರ್ ಎಲ್ಲ
ನೀವು ಬೇಕೇನು ಮನೆ ಬರ್ಲಾ?
ಬೇಡ, ಬರ್ಲಿ, ಹೊರಗಡೆ ಕಾಯ್ಕೊಂಡವ್ರಲ್ಲ.
ಸಾಂಬಾರ್ ಹಾಕ್ಲಾ?
ಅನ್ನ ಏನಾದ್ರು ತಂಡೆ ಬಿಟ್ರೆ ಸತ್ತೀರಾ, ಬಟ್ಟೆ ತುಂಬ್ಕೊಳ್ಸೋದೆ.
ಅವ್ರಿಗೆ ಅಷ್ಟು ತಿನ್ನೋ ಶಕ್ತಿ ಇಲ್ಲ ಅವಕ್ಕೆ.
ತಿನ್ರಿ ಅಂದ್ರೆ ಇವಾಗ ತುಂಬ್ಕೊಳಿಸ್ತೀವಲ್ಲ.
ಇಲ್ಲ, ಅವ್ರು ತಿನ್ಕೋತಾರೆ, ಹಂಗೋ ಹಿಂಗೋ ಅವ್ರು ಎಲ್ಲಿ ಹೇಳ್ತಾರೆ, ಇವ್ರು ತಿನ್ಕೋತಾರೆ.
ಬೇಗ ತಿನ್ಕೊಳ್ಳಿ ಸತ್ತಿ.
ನಿಮ್ ಜೊತೆ ಬರುವ ನಾವು ಅಂತ.
ಬಿಟ್ಬಿಟ್ಟು ಹೊರ್ಟೋಯ್ತೀವಿ ಅಷ್ಟೇ.
ನಿಮ್ ಜೊತೆ ಬಂದ್ಬಿಡುವ ನಾವು ಅಂತ.
ಬಸ್ಸಲ್ಲಿ.
ಅಲ್ಲಲ್ಲ, ದೊಡ್ಡಿಗೆ. ಇಲ್ಲಿಂದ ದೊಡ್ಡಿಗೆ.
ರೈಸ್ ಕೊಡು ಬಡ್ಸಲ್ಲ.
ಅಮ್ಮ ಬೇಡ.
ಅಕ್ಕ ಕೀರ್ ತಕೋಗಾಕ್ಲಿ.
ಸ್ವಲ್ಪ.
ಆಂಟಿ,
ಸಾಂಬಾರ ಸಾಕಿ ಸಕ್ತಿ ಅವ್ರಿಗೆ, ನಿಮ್ಮ ಮಗು ಸಕ್ತಿಗೆ, ಇವ್ರಿಗೆ ಇವ್ರಿಗೆ. ಅದೇ ಸಾಂಬಾರು.
ಏನಮ್ಮ?
ಕಾಳು ಬೀಳಿಲ್ವಲ್ಲ?
ಇವ್ರು ಚಿಕ್ಕವ್ರು.
ನಾನು ಫೋನ್ ಎಲ್ಲಿದೆ?
ಮತ್ತೆ ನಮ್ಮಮ್ಮ.